ಈಗ ಕರ್ನಾಟಕ ಎಕ್ಸ್ಪ್ರೆಸ್ನ ಒಂದೊಂದು ಸುದ್ದಿಗಳನ್ನ ನೋಡ್ತಾ ಹೋಗೋಣ ಬನ್ನಿ. congress ನಾಯಕನಿಂದ ಹಲ್ಲೆಗೆ ಒಳಗಾದ ಕಲಬುರಗಿಯ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ವೀರಣ್ಣನ ಆರೋಗ್ಯವನ್ನ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ವಿಚಾರಿಸಿದ್ದಾರೆ. ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದ ವೀರಣ್ಣ ಯಾರಿ ಹಲ್ಲೆಗೆ ಒಳಗಾದ ಕಲಬುರಗಿಯ ಟ್ರಾಮಾ ಕೇರ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಈ ಹಿನ್ನೆಲೆ ಆಸ್ಪತ್ರೆಗೆ ಭೇಟಿ ನೀಡಿ ಚಲವಾದಿ ನಾರಾಯಣ ಸ್ವಾಮಿ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ congress ಶಾಸಕರೇ ಅಪಸ್ವರ ಎತ್ತಿರುವ ವಿಚಾರಕ್ಕೆ ಚಲವಾದಿ ನಾರಾಯಣ ಸ್ವಾಮಿ ರಿಯಾಕ್ಟ್ ಮಾಡಿದ್ದಾರೆ. ಕಲಬುರಗಿಯಲ್ಲಿ ಅವರು ಮಾತನಾಡಿದ್ರು, congress ಪಕ್ಷದಲ್ಲಿ ಗಂಡಸ್ತನ ಇರೋರು ಯಾರೂ ಇಲ್ಲ ಅಂತ ಅಂದ್ಕೊಂಡಿದೆ, ಆದ್ರೆ ಈಗ br patil, ರಾಜು ಕಾಗೆ ಆ ಗಂಡಸ್ತನ ತೋರಿಸ್ತಾ ಇದ್ದಾರೆ. ಅವರಿಗೆ ಕೃತಜ್ಞತೆ ಹೇಳ್ತೇನೆ. ನಾವು ಸರ್ಕಾರ ಭ್ರಷ್ಟಾಚಾರದಿಂದ ತುಂಬಿದೆ ಅಂದ್ರೆ ಒಪ್ತಿರ್ಲಿಲ್ಲ, ಈಗ ಅವ್ರ ಪಕ್ಷದವರೇ ತಿರುಗಿ ಬಿದ್ದಿದ್ದಾರೆ. ಈಗ ಸಿಎಂ ಉತ್ತರ ಕೊಡ್ಲಿ ಅಂತ ಹೇಳಿದ್ದಾರೆ.
congress ಪಕ್ಷದಲ್ಲಿ ಗಂಡಸ್ತನ ಇರೋರು ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಕನಿಷ್ಠ ಪಕ್ಷ ಬಿ ಆರ್ ಅಂಬೆ ನಮ್ಮ br patil ಅವರು ಇದೇ ಗಂಡಸ್ತನವನ್ನ ಮೆರೆದಿದ್ದಾರೆ. ಮೊದಲು ನಾನು ಅವರಿಗೆ ಕೃತಜ್ಞತೆಗಳು ಹೇಳ್ಬೇಕು. ಯಾಕೆ ಅಂತಂದ್ರೆ ರಾಜು ಕಾಗೆ ಅವರು, ಗೋಪಾಲ್ ಕೃಷ್ಣ ಅವರು ಎಲ್ಲರೂ ಕೂಡ ಈಗ ನಾವೇನ್ ಹೇಳ್ತಿದೀವಿ, ಮೊದಲು ಭ್ರಷ್ಟಾಚಾರ ತುಂಬಿದೆ ತುಂಬಿದೆ ಅಂತ. ನಮ್ಮ ನಮ್ಮ ಮಾತಿಗೆ ಯಾಕೆ ವಿರೋಧ ಪಕ್ಷದವ್ರು ಹೇಳಿದ್ರೆ ಅದಕ್ಕೆ ಗೌರವ ಇಲ್ಲ. ಈಗೇನಾಗಿದೆ, ಪಕ್ಷದವರೇ ತಿರುಗಿ ಬಿದ್ದಿದ್ದಾರೆ. ಈಗ ಉತ್ತರ ಕೊಡ್ಲಿ ಮಾನ್ಯ ಮುಖ್ಯಮಂತ್ರಿ.
ಹೊಸ ವಸತಿ ಇಲಾಖೆಯಲ್ಲಿನ ಭ್ರಷ್ಟಾಚಾರದ ಬಗ್ಗೆ ಸ್ಪಷ್ಟನೆ ನೀಡಿದ ಸಚಿವ ಜಮೀರ್ ಅಹಮದ್ ಖಾನ್, ಬಡವರ ಹಣ ತಿಂದ್ರೆ ಹುಳ ಬಿದ್ದು ಸಾಯಲಿ ಅಂತೇಳಿ ಹೇಳಿದ್ರು. ಇದೀಗ ಈ ಹೇಳಿಕೆಗೆ ಬಿಜೆಪಿ ನಾಯಕ ಚಲವಾದಿ ನಾರಾಯಣಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ. ಇಂತಹ ಎಮೋಷನಲ್ ಕತೆಗಳು ಬೇಡ, ಪಾಪ ಅವರು ತಿನ್ನದೇ ಇರಬಹುದು, ತಗೊಂಡು ಯಾರಿಗೆ ಕೊಟ್ರು ಅಂತ ತಿಳಿಸಬೇಕು. ರಾಜ್ಯ ಸರ್ಕಾರ ಜನರಿಗೆ ಟೋಪಿ ಹಾಕುವ ಕೆಲಸ ಮಾಡ್ತಾ ಇದೆ ಅಂತ ಕಿಡಿಕಾರಿದರು.
ಈ ತರದ ಕಥೆಗಳು, ಎಮೋಷನಲ್ ಕಥೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ಪಾಪ ಅವ್ರು ತಿಂದೇ ಇರ್ಬೋದು, ತಗೊಂಡ್ ಯಾರು ಕೊಟ್ರು ಅಂತ ಕೇಳ್ಬೇಕು ಅವರು. ಬಿಹಾರ್ ಎಲೆಕ್ಷನ್ಗ ಅಥವಾ ಬೇರೆ ಯಾವ ಎಲೆಕ್ಷನ್ಗೆ ಅಂತ ಹೇಳ್ಬೇಕು ಅವ್ರು.
ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಸರ್ ಇದು?
ಯಾವುದು?
ನಿಮ್ ನಿಮ್ ಪ್ರಕಾರ ಎಲ್ಲಿಗೆ
ನೋಡಿ, ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಒಂದು ಸರ್ಕಾರ ಮುಳುಗಿದೆ ಅಂದ್ರೆ ಬರೀ ಗ್ಯಾರಂಟಿ ಅನ್ನೋದೊಂದು ಹೆಸರು ಬಿಟ್ರೆ ಇನ್ಯಾವುದೂ ಗ್ಯಾರಂಟಿ ಇಲ್ಲ. ಜನರಿಗೆ ಈ ರೀತಿಯ ಒಂದು ರೀತಿ ಏನೋ ಹೇಳ್ತಾರೆ, ಮಕಮಾಲ್ ಟೋಪಿ ಹಾಕೋದು ಅಂತಾರಲ್ಲ, ಆ ಕೆಲಸ ಇದು. ಒಂದು ಅಭಿವೃದ್ಧಿ ಕಾರ್ಯ ಇಲ್ಲ. ಇದನ್ನ ಯಾರಾದ್ರೂ ಒಂದು ಸರ್ಕಾರ ಅಂತಾರ?
ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿಯನ್ನ ಆಸ್ಪತ್ರೆಗೆ ತಂದು ದಾಖಲಿಸಿದ್ರೆ ಆಸ್ಪತ್ರೆ ಕಟ್ಟಡ ಏರಿಯೂ ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿರುವ ಘಟನೆ Yadgir ಜಿಲ್ಲೆಯಲ್ಲಿ ನಡೆದಿದೆ. ಸಾದ್ಯಾಪುರ ಗ್ರಾಮದ ದಿನಸಿ ಅಂಗಡಿಯ ವ್ಯಾಪಾರಿ ಮಲ್ಲಣ್ಣ ಗೌಡ ಆತ್ಮಹತ್ಯೆಗೆ ಯತ್ನಿಸಿದ್ದ ವ್ಯಕ್ತಿ. ಇಪ್ಪತ್ತು ಲಕ್ಷಕ್ಕೂ ಅಧಿಕ ಸಾಲ ಮಾಡಿಕೊಂಡಿದ್ದ ಮಲ್ಲಣ್ಣ ಗೌಡ ಸಾಲಗಾರರ ಕಿರುಕುಳ ತಾಳಲಾರದೆ ಆತ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದ. ಮಲ್ಲಣ್ಣನನ್ನ ಶಹಾಪುರ ತಾಲೂಕು ಆಸ್ಪತ್ರೆಗೆ ದಾಖಲಿಸಿದ್ರು. ಆದ್ರೆ ಆಸ್ಪತ್ರೆಯಲ್ಲೂ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಬಳಿಕ ಸೆಕ್ಯೂರಿಟಿ ಗಾರ್ಡ್ ಹಾಗೂ ಸ್ಥಳೀಯರು ಸೇರಿ ಆತನನ್ನ ರಕ್ಷಣೆ ಮಾಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಯ ಆಸ್ಪತ್ರೆಗೆ ಆತನನ್ನ ರವಾನೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಾದ್ಯಂತ ಮಳೆರಾಯನ ಆರ್ಭಟ ಮುಂದುವರೆದಿದೆ. ಎಡೆಬಿಡದೆ ಸುರಿತಾ ಇರುವ ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಇನ್ನು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ, ಖಾನಾಪುರದಲ್ಲಿ ಭಾರಿ ಮಳೆಯಾಗ್ತಾ ಇದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ ಇವತ್ತು ಬೆಳಗಾವಿ ಮತ್ತು ಖಾನಾಪುರ ತಾಲೂಕಿನ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಮೊಹಮ್ಮದ್ ರೋಷನ್ ಜಿಲ್ಲಾಧಿಕಾರಿಗಳು ರೋಷಣೆ ರಜೆಯನ್ನು ಕೊಟ್ಟಿದ್ದಾರೆ. ರಣ ರಣ ಮಳೆಗೆ ರಸ್ತೆ ಕಾಣದೆ ಲಾರಿಯನ್ನ ಚಾಲಕ ಚರಂಡಿಗೆ ಇಳಿಸಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಇನ್ನು ಕ್ರೇನ್ ಸಹಾಯದಿಂದ ಲಾರಿಯನ್ನ ಚರಂಡಿಯಿಂದ ಪಾಲಿಕೆ ಅಧಿಕಾರಿಗಳು ಮೇಲೆತ್ತಿದ್ದಾರೆ. ಘಟನಾ ಸ್ಥಳಕ್ಕೆ ಎಪಿಎಂಸಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು. ಬಾಡಿಗೆ ಹಣ ಕೇಳಿದ್ದಕ್ಕೆ ಆಟೋ ಚಾಲಕನ ಮೇಲೆ ಕಿಡಿಗೇಡಿಗಳು ಹಲ್ಲೆ ಮಾಡಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಆಟೋದಲ್ಲಿ ಕುಳಿತು ಡ್ರಾಪ್ ಮಾಡಿ ಅಂಥೇಳಿ ಕರೆದುಕೊಂಡು ಹೋಗಿ ಬಳಿಕ ಆಟೋ ಚಾಲಕನ ಮೇಲೆ ಕಿಡಿಗೇಡಿಗಳು ಹಲ್ಲೆ ಮಾಡಿದ್ದಾರೆ. ಅಲ್ತಾಫ್ ಹುಸೇನ್ ಎಂಬುವವರ ಮೇಲೆ ಹಲ್ಲೆ ನಡೆದಿದ್ದು, ಸ್ಥಳೀಯರು ಆಟೋ ಚಾಲಕನನ್ನ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಮುಂದಿನ ನಾಲ್ಕು ದಿನಗಳವರೆಗೆ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಧಾರವಾಡ ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ಜಿಲ್ಲೆಯ ಜನರಿಗೆ ಮುಂಜಾಗ್ರತೆ ವಹಿಸುವಂತೆ ಜಿಲ್ಲಾಡಳಿತ ಮನವಿಯನ್ನ ಮಾಡಿದೆ.
ತುರ್ತು ಪರಿಸ್ಥಿತಿ ಹೇರಿಕೆಗೆ ಐವತ್ತು ವರ್ಷ ಆದ ಹಿನ್ನೆಲೆ ಬಿಜೆಪಿಯಿಂದ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಧಾರವಾಡ ತಾಲೂಕಿನ ಅಮ್ಮಿನಬಾವಿ ಗ್ರಾಮದಿಂದ ಪಂಜಿನ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಮೆರವಣಿಗೆ ವೇಳೆ ಸಂವಿಧಾನದ ಹತ್ಯೆ ಮಾಡಿದ ಇಂದಿರಾ ಗಾಂಧಿ ಅಂತ ಘೋಷಣೆ ಕೂಗಿದ್ರು. ಇನ್ನು ಮೆರವಣಿಗೆಯಲ್ಲಿ ಮಾಜಿ ಶಾಸಕ ಅಮೃತ್ ದೇಸಾಯಿ ಸೇರಿದಂತೆ ಬಿಜೆಪಿ ಮುಖಂಡರು, ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವ ಭಾರತದ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿ ಸರ್ವಾಧಿಕಾರಿಯಾಗಿ ಮೆರೆದಂತ ಅವತ್ತಿನ ಇಂದಿರಾ ಸರ್ಕಾರದ ಒಂದು ಕರಾಳ ನೆನಪು ಇವತ್ತಿಗೆ ಐವತ್ತು ವರ್ಷಗಳಾದವು. ಇದರಲ್ಲಿ ನಾವು ಬಹಳಷ್ಟು ಜನ ಆ ಸಮಯದಲ್ಲಿ ಹುಟ್ಟಿದ್ದಿಲ್ಲ. ಆದ್ರೆ ಎಮರ್ಜೆನ್ಸಿಯಲ್ಲಿ ಆದಂತ ಕರಾಳ ನೆನಪುಗಳನ್ನ ಈಗಾದ್ರೂ ನಮ್ಮನೆ ನಮ್ಮ ತಂದೆಯವರು ಸಹಿತ ಆ ಕಾಲದಲ್ಲೇ ಹೋರಾಟದವರು ಇದ್ದವರು. ಈಗ ಸಾಕಷ್ಟು ಜನ ನಮ್ಮ ನವೀನ್ ಭಾವಿ ಗ್ರಾಮದಲ್ಲೂ ಸಹಿತ ಸಾಕಷ್ಟು ಜನ ಇದ್ರು. ನಮ್ಮ ಹುಡುಗರು ಚೇರ್ಮನ್.
ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿರುವ ಘಟನೆ ಹುಬ್ಬಳ್ಳಿ ತಾಲೂಕಿನ ಕೋಳಿವಾಡ ಗ್ರಾಮದ ಬಳಿ ನಡೆದಿದೆ. ಶಿರಹಟ್ಟಿಯಿಂದ ಹುಬ್ಬಳ್ಳಿಗೆ ಬರ್ತಾ ಇದ್ದ ಸಾರಿಗೆ ಬಸ್ ಅದು ಪಲ್ಟಿಯಾಗಿದ್ದು, ಅದೃಷ್ಟವಶಾತ್ ಯಾವುದೇ ಜೀವಹಾನಿಯೂ ಕೂಡ ಸಂಭವಿಸಿಲ್ಲ. ಬಸ್ನಲ್ಲಿದ್ದ ಹದಿನೈದರಿಂದ ಇಪ್ಪತ್ತು ಜನರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಅವರನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಈಗ ಕರ್ನಾಟಕ ಎಕ್ಸ್ಪ್ರೆಸ್ನ ಒಂದೊಂದು ಸುದ್ದಿಗಳನ್ನ ನೋಡ್ತಾ ಹೋಗೋಣ ಬನ್ನಿ. congress ನಾಯಕನಿಂದ ಹಲ್ಲೆಗೆ ಒಳಗಾದ ಕಲಬುರಗಿಯ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ವೀರಣ್ಣನ ಆರೋಗ್ಯವನ್ನ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ವಿಚಾರಿಸಿದ್ದಾರೆ. ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದ ವೀರಣ್ಣ ಯಾರಿ ಹಲ್ಲೆಗೆ ಒಳಗಾದ ಕಲಬುರಗಿಯ ಟ್ರಾಮಾ ಕೇರ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಈ ಹಿನ್ನೆಲೆ ಆಸ್ಪತ್ರೆಗೆ ಭೇಟಿ ನೀಡಿ ಚಲವಾದಿ ನಾರಾಯಣ ಸ್ವಾಮಿ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ.
ಇಲ್ಲ ರೀ, ಇಲ್ಲ ಅಲ್ಲಿ ವಿಚಾರದಾಗ ಇರ್ತಾಳ್ರಿ. ಫೋನ್ ಹಚ್ಚಾಳ, ಹಿಂಗ ಆಗ್ಯದ ಆಕಿ ಬೆಳಗಿನ ಊಟ ಮಾಡಿಲ್ಲ. ಮನ್ಯಾಗ ಇಬ್ರು ಹುಡುಗಿಯರ ರೀ, ಒಬ್ಬಾಕಿ ಹಿರಿಯರ. ಅವ್ರ ಮನ್ಯಾಗ ಈಗ ಇನ್ನೊಂದ್ ಎರಡು ದಿನ ಇರೋದು ಕುಂತಾರ್ರಿ. ಅವ್ರ ಮಕ್ಳು ಸನಿಷ್ಟ ಓಡಲ್ರಿ, ಇಲ್ಲಾಂದ್ರ ಸುಮ್ಮನೆ ಊಟ ಮಾಡಲ್ಲ ಆಗ್ಯಾರ.